Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಈ ಒಂದು ವಿಡಿಯೋನಲ್ಲಿ ತಿಳಿಸುವ ಮಾಹಿತಿ ಒಂದಲ್ಲ ಒಂದು ಕಾರಣದಿಂದ ಯಾರಾದರೂ ಯಾವ ಸಂಬಂಧಗಳಲ್ಲಿ ದೂರ ಆಗಿರ್ತಾರೋ ಅವರು ಮಾಡಿಕೊಳ್ಳುವ ಒಂದು ವಿಶೇಷವಾದ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ, ಎಷ್ಟೋ ಜನ ಹೆಣ್ಮಕ್ಳು ನಮ್ಮ ಯಜಮಾನರು ನಮ್ಮ ಫೋನ್ ತೆಗೀತಾ ಇಲ್ಲ, ಬಿಟ್ಟು ಎಲ್ಲೋ ದೂರ ಇದ್ದಾರೆ, ನಮ್ಮ ನಂಬರ್ ಬ್ಲ್ಯಾಕ್ ಮಾಡಿದ್ದಾರೆ, ಮಕ್ಕಳನ್ನ ನಮ್ಮನ್ನು ವಿಚಾರಿಸ್ಕೊಳ್ತಾ ಇಲ್ಲ, ಅವರ ಪ್ರೀತಿಯಿಂದ ನಾವು ದೂರ ಇದ್ದೀವಿ, ಈ ರೀತಿ ಸುಮಾರು ಜನ ಕಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಅದಕ್ಕೂ ಮುಂಚೆ ನಾವು ಈ ಮಂತ್ರಗಳನ್ನು ಜಪ ಮಾಡೋದಕ್ಕೂ ಮುಂಚೆ ನಾವು ಏನು ತಿಳ್ಕೊಳ್ಬೇಕು ಅಂದರೆ, ಈ ಥರ ದೂರ ಆಗಿದ್ದರೆ ಏನು ಕಾರಣ ಅಂತ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಅವ್ರ ಜೊತೆ ಸಂಕ್ಷಿಪ್ತವಾಗಿ ಮಾತಾಡಬೇಕು. ನಿಮಗೆ ಆ ಸಂಬಂಧದಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವ ಆಸೆ ನಿಮಗಿದ್ದರೆ ತ್ಯಾಗಕ್ಕೆ ರೆಡಿಯಾಗಿರಬೇಕು. ಕೆಲವೊಬ್ಬರು ನಮ್ಮ ಕಂಡೀಷನ್ಗಳ ಮೇಲೇ ನಡಿಬೇಕು, ಅವರೇ ಫೋನ್ ಮಾಡಬೇಕು, ಅವರೇ ಮಾತಾಡಬೇಕು, ಈ ರೀತಿ ಸುಮಾರು ಜನ ಕಮೆಂಟಲ್ಲೂ ಕೇಳ್ತಾರೆ, ಬೇಜಾರಾಗುತ್ತೆ. ಆದರೆ ನಮಗೆ ಒಬ್ಬ ವ್ಯಕ್ತಿ ಅವರ ಪ್ರೀತಿ ಬೇಕು ಅನ್ನೋದಾದರೆ ನಾವು ಕೂಡ ಸ್ವಲ್ಪ ಬಿಟ್ಕೊಡೋದಕ್ಕೆ ರೆಡಿ ಇರಬೇಕು. ಆಗ ಮಾತ್ರ ಸಂಬಂಧದಲ್ಲಿ ಶಾಶ್ವತವಾಗಿ ಒಂದು ಬಿರುಕು ಅನ್ನೋದು ಮೂಡೋದಿಲ್ಲ, ಗಟ್ಟಿಯಾಗಿರುತ್ತೆ ಆ ಸಂಬಂಧ ಅನ್ನೋದು. ಯಾವ ಸಂಬಂಧನಾದರೂ ಆಗಲಿ ಸ್ನೇಹಿತರೆ, ಒಬ್ರಿಗೊಬ್ಬರು ಅರ್ಥ ಮಾಡಿಕೊಂಡಿದ್ರೆ ಸೋಲು ಅನ್ನೋದು ಅಲ್ಲಿ ಇರಲೇಬೇಕು. ಏಕೆಂದರೆ ನಾನೇ ಗೆಲ್ಲಬೇಕು ಅನ್ನುವ ಹಠ ಇರಬಾರ್ದು. ಪ್ರೀತಿಯಿಂದ ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡಿಕೊಂಡು ನಾವು ಆ ಸಂಬಂಧದಲ್ಲಿ ಮುಂದುವರಿಸ್ತೀವಿ ಅನ್ನೋದಾದರೆ ನೀವು ಈ ಮಂತ್ರ ಜಪ ಮಾಡಬಹುದು. ಈ ಮಂತ್ರ ಜಪ ಮಾಡೋದಕ್ಕೂ ಮುಂಚೆ ನಾನು ಹೇಳಿದೆ, ಈ ರೀತಿ ನೀವು ಮೊದಲು ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಳ್ಬೇಕು, ಅವ್ರ ಜೊತೆ ಜೀವನ ಸಾಗಿಸ್ಬೇಕು ಅಂದರೆ ಕಂಡೀಷನ್ನೆಲ್ಲ ಹಾಕಬಾರ್ದು, ಅವರ ಒಂದು ಇಷ್ಟಕ್ಕೆ ನಾವು ಇರಬೇಕು ಅಂತ ಏನೂ ಇಲ್ಲ. ಅರ್ಥ ಮಾಡಿಸ್ಬೇಕು, ಇಬ್ಬರೂ ಅರ್ಥ ಮಾಡಿಕೊಂಡು ಜೀವನ ಮಾಡಬೇಕು. ಆ ಥರ ಇದ್ದರೆ ಈ ಮಂತ್ರ ಹೇಳ್ಕೊಳ್ಳೋದ್ರಲ್ಲೂ ನಮಗೆ ಒಂದು ಅರ್ಥ ಇರುತ್ತೆ, ಅದರ ಪ್ರಯೋಗ ಕೂಡ ಬಹಳ ಚೆನ್ನಾಗಿ ವರ್ಕ್ ಆಗುತ್ತೆ ಸ್ನೇಹಿತರೆ. ತಪ್ಪದೆ ನೀವು ಕೂಡ ಈ ಮಂತ್ರನ ಎಷ್ಟೋ ಜನ ಗಂಡ ಹೆಂಡ್ತಿ ದೂರ ಆಗಿರ್ತಾರೆ, ಅವರು ಮತ್ತೆ ನಾವು ಆ ಜೀವನದಲ್ಲಿ ಒಂದಾಗಬೇಕು ಅನ್ನೋದು ಇರುತ್ತೆ. ಎಷ್ಟೋ ಕಮೆಂಟ್ಗಳು ನಾನು ನೋಡಿದ ಮೇಲೆ ಈ ಮಂತ್ರನ ಈಗ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಪಾಪ ಅವ್ರಿಗೆ ಏನು ಗೊತ್ತಿರೋದಿಲ್ಲ, ರೀಸನ್ನೇ ಗೊತ್ತಿಲ್ಲ. ಸುಮಾರು ಹೋಗ್ಬಿಟ್ಟಿದ್ದಾರೆ ಎಷ್ಟೋ ವರ್ಷಗಳಿಂದ, 10 ವರ್ಷ ಆಯಿತು, 7-8 ವರ್ಷ ಆಯಿತು, ಫೋನ್ ತೆಗೀತಾ ಇಲ್ಲ, ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ. ಆ ಥರ ನಿಮಗೂ ಕೂಡ ಏನಾದರೂ ಇದ್ದರೆ, ನಿಮ್ಮ ಸಂಬಂಧದಲ್ಲೂ ಬಿರುಕು ಅನ್ನೋದು ಮೂಡಿದರೆ, ನೀವು ಮೊದಲಿಗೆ ನಿಮ್ಮ ಮನಸ್ಸಲ್ಲಿ ಅವರಿಗೆ ಜಾಗ ಇದ್ದು ಅವರು ನಮ್ಮ ಜೀವನದಲ್ಲಿ ಮತ್ತೆ ಪ್ರವೇಶ ಆಗಬೇಕು ಅನ್ನುವ ಆಸೆ ನಿಮಗಿದ್ದರೆ ಇದನ್ನೆಲ್ಲ ಮಾಡ್ಕೊಳ್ಬಹುದು. ಆಗ ಮಾತ್ರ ಇದರ ರಿಸಲ್ಟ್ ಚೆನ್ನಾಗಿರುತ್ತೆ, ಆ ತಾಯಿಯ ಆಶೀರ್ವಾದ ಕೂಡ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಒಬ್ಬೊಬ್ಬರು ಕಮೆಂಟ್ ಕೂಡ ಮಾಡಿದ್ದಾರೆ, ಅವರೇ ಫೋನ್ ಮಾಡಬೇಕು, ಅವರೇ ಒಪ್ಕೊಳ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಆದರೆ ನಾವು ಅವ್ರಿಗೆ ಸಮಾಧಾನ ಆಗಲಿ ಅಂತ ಯಾವುದೋ ಒಂದು ರೀತಿಯಲ್ಲಿ ಕಮೆಂಟ್ಗೆ ರಿಪ್ಲೈ ಮಾಡಬಾರ್ದು. ಯಾಕಂದರೆ ಅವ್ರು ಮತ್ತೆ ನಮ್ಮನ್ನು ಬೈಕೊಂಡ್ರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಆದರೆ ಸತ್ಯ ಅನ್ನೋದೊಂದು ಇರುತ್ತಲ್ವ, ವಾಸ್ತವ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಅವ್ರು ಏನೋ ಕಮೆಂಟ್ ಮಾಡಿದ್ದಾರೆ, ಅವ್ರಿಗೆ ಆನ್ಸರ್ ಕೊಟ್ಟು ಬಿಡೋಣ ಅನ್ನೋ ರೀತಿಯಲ್ಲಿ ನಾನು ನಿಜವಾಗ್ಲೂ ಕೊಡೋದಕ್ಕೆ ಹೋಗೋದಿಲ್ಲ. ಅದು ಅಲ್ಲಿ ವರ್ಕೌಟ್ ಆಗುತ್ತೆ, ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ ಅನ್ನುವ ರೀತಿಯಲ್ಲೇ ಹೇಳ್ತೀನಿ. ಆದರೆ ಅದು ಸ್ವಲ್ಪ ಕಹಿ ಅನ್ನಿಸ್ಬಹುದು ಅವ್ರಿಗೆ, ಆದರೆ ಅದು ನಿಜ ಸ್ನೇಹಿತರೆ. ಇದನ್ನು ನೀವು ಕೂಡ ಅರ್ಥ ಮಾಡ್ಕೊಳ್ತೀರಾ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರನೇ ಸ್ವಲ್ಪ ನಾವು ಈ ಮಂತ್ರನ ಹೇಳ್ಕೊಳ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲೂ ಕೂಡ ಪ್ರಾಮಾಣಿಕತೆ ಇರಲೇಬೇಕು. ಆಗ ಮಾತ್ರ ನಮಗೆ ಈ ಒಂದು ರಿಸಲ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಡಿಸ್ಪ್ಲೇ ಆಗ್ತಾ ಇದೆ, ಯಾವ ಥರ ಏನು ಅಂತ ಇಲ್ಲಿ ತಿಳಿಸ್ತೀನಿ. 11 ಶುಕ್ರವಾರ ನೀವು ರಾತ್ರಿ ಕರೆಕ್ಟಾಗಿ 11 ಗಂಟೆ 11 ನಿಮಿಷಕ್ಕೆ, ಏಕೆಂದರೆ ಈ 11 11 11 11 ಅನ್ನೋದು ಬಹಳ ಶಕ್ತಿದಾಯಕವಾದ ಒಂದು ನಿಮಿಷ. ಆ ನಿಮಿಷದಲ್ಲಿ ನಾವು ನಿಸ್ವಾರ್ಥವಾಗಿ ಏನೇ ಕೇಳಿಕೊಂಡ್ರೂ ನಮಗೆ ನೆರವೇರುವ ಒಂದು ಶಕ್ತಿ ಪಂಚಭೂತಗಳು, ಪ್ರಕೃತಿ, ನಮ್ಮ ಇಷ್ಟ ದೇವರು ನೆರವೇರಿಸ್ಕೊಡ್ತಾರೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಆದ್ದರಿಂದ ಶುಕ್ರವಾರ ರಾತ್ರಿ 11:11ಕ್ಕೆ ನೀವು ಇಷ್ಟಪಡುವವರ ಹೆಸರು ನೋಡಿ, ಓಂ ಚಿಟಿ ಚಿಟಿ ಚಾಂಡಾಲಿ ಮಹಾ ಚಾಂಡಾಲೆ ಮತ್ತು ಅವರ ಹೆಸರು ಮೇ ವಶಮಾನಾಯ ಸ್ವಾಹ. ಒಂದು ಪೇಪರಲ್ಲಿ ನೀವು ಬರೀರಿ. ಬರೆದು ಬಿಟ್ಟು ಈ ಮಂತ್ರವನ್ನು ನೀವು 101 ಬಾರಿ ಹೇಳ್ಕೊಳ್ಬೇಕು. ಈ ಮಂತ್ರನ 11 ಶುಕ್ರವಾರ ಮಾಡಬೇಕು. ಸಮಯ ಕೂಡ ತಿಳಿಸಿದ್ದೀನಿ. ಶುಕ್ರವಾರ ರಾತ್ರಿ 11:11ಕ್ಕೆ 11 ಶುಕ್ರವಾರ ಈ ಮಂತ್ರವನ್ನು 108 ಬಾರಿ ನೀವು ಪಠಣೆ ಮಾಡಬೇಕು.
ಬರೆದು ಬಿಡಿ, ಒಂದೇ ಒಂದು ಸಾರಿ ಬರೀರಿ. ಬರೆದು ಬಿಟ್ಟು ನಿಮ್ಮ ಒಳ್ಳೆಯ ಮನಸ್ಸಿಂದ ಕೇಳ್ಕೊಳ್ಳಿ, ಸಂಕಲ್ಪ ಮಾಡಿಕೊಂಡು. ಏಕೆಂದರೆ ಆ ಮನಸ್ಸಿನಲ್ಲಿ ನಿಸ್ವಾರ್ಥವಾಗಿದ್ದರೆ ಆ ದೇವರು ಕೂಡ ತಪ್ಪದೇ ಆ ಸಂಬಂಧನ ಮತ್ತೆ ಒಂದು ಮಾಡ್ತಾನೆ. ಅಕಸ್ಮಾತ್ ಎಷ್ಟೇ ನೀವು ಪ್ರಯತ್ನಗಳು ಮಾಡಿದ್ರೂ ನಿಮ್ಮ ಪ್ರಯತ್ನವಿಲ್ಲದ್ದು ಈ ಮಂತ್ರಗಳಲ್ಲಿ ಯಾವುದೂ ಕೆಲಸ ಆಗೋದಿಲ್ಲ. ಇದನ್ನು ಮಾತ್ರ ನೆನಪಲ್ಲಿಟ್ಕೊಳ್ಳಿ. ನಿಮ್ಮ ಮನಸ್ಸು ಚೆನ್ನಾಗಿರಬೇಕು, ನೀವು ಮಾಡುವ ಪ್ರಯತ್ನ ಕೂಡ ಚೆನ್ನಾಗಿರುತ್ತೆ. ಆಗ ಮಾತ್ರ ಈ ರಿಸಲ್ಟ್ ಅನ್ನೋದು ನಿಮಗೆ ಒಳ್ಳೆಯ ಫಲಿತಾಂಶ ತಂದುಕೊಡುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನವನ್ನು ನೀವು ಕೂಡ ಫಾಲೋ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.